ಜೈಲು ಸೇರಿದ್ರು ಬುದ್ಧಿ ಕಲಿಯದ ನಟ ದರ್ಶನ್. ಪರಪ್ಪನ ಅಗ್ರಹಾರ ಜೈಲಿನ ಸಿಬ್ಬಂದಿ ಜೊತೆಗೆ ದರ್ಶನ್ ಕಿರಿಕ್ ಮಾಡಿಕೊಂಡಿದ್ದಾರೆ. ಜೈಲು ಸೇರಿ 5 ದಿನ ಆಯ್ತು, ಇನ್ನೂ ಸಹ ಬುದ್ಧಿ ಕಲ್ತಂತೆ ಕಾಣಿಸ್ತಾ ಇಲ್ಲ ನಟ ದರ್ಶನ್. ಪರಪ್ಪನ ಅಗ್ರಹಾರ ಜೈಲಿನ ಸಿಬ್ಬಂದಿ ಜೊತೆಗೆ ದರ್ಶನ್ ಕಿರಿಕ್ ಮಾಡಿಕೊಂಡಿದ್ದಾರೆ. ಬೆಳಗ್ಗಿನ ತಿಂಡಿ ವಿಚಾರಕ್ಕೆ ಕ್ಯಾತೆ ತೆಗೆದ ದರ್ಶನ್ ಗ್ಯಾಂಗ್. ಬೆಳಗ್ಗೆ 10:30ಕ್ಕೆ ತಿಂಡಿಯನ್ನ ನೀಡಿದ ಜೈಲು ಸಿಬ್ಬಂದಿ. ತಡವಾಗಿ ತಿಂಡಿ ಕೊಟ್ಟಿದ್ದಕ್ಕೆ ಆರೋಪಿ ದರ್ಶನ್ ಕ್ಯಾತೆ ತೆಗೆದಿದ್ದಾರೆ. ನಮ್ಮಲ್ಲಿ ಹಲವರಿಗೆ ಶುಗರ್ ಸಮಸ್ಯೆ ಇದೆ ಅಂತ ಹೇಳಿದ ದರ್ಶನ್, ತಡವಾಗಿ ತಿಂಡಿ ಕೊಟ್ರೆ ಸಮಸ್ಯೆ ಆಗತ್ತೆ ಅಂತ ಕಿರಿಕ್ ತೆಗೆದಿದ್ದಾರೆ. ಬೇಗ ತಿಂಡಿ ಕೊಡಿ ಎಂದು ಸಿಬ್ಬಂದಿ ಜೊತೆ ದರ್ಶನ್ ವಾಗ್ವಾದ ಮಾಡಿದ್ದಾರೆ. ಜೈಲು ಸಿಬ್ಬಂದಿ ಜೊತೆ ತಿಂಡಿ ವಿಚಾರಕ್ಕೆ ದರ್ಶನ್ ಕ್ಯಾತೆ ತೆಗೆದಿದ್ದಾರೆ. 10:30ಗೆ ಇವತ್ತು ಬೆಳಗ್ಗೆ ತಿಂಡಿ ಕೊಟ್ರು, ಯಾಕಿಷ್ಟು ಲೇಟ್ ಆಗಿ ಕೊಟ್ರಿ ತಿಂಡಿ ಅಂತ ದರ್ಶನ್ ಕ್ಯಾತೆ ತೆಗೆದಿದ್ದಾರೆ, ವಾಗ್ವಾದ ಮಾಡಿದ್ದಾರೆ ಸಿಬ್ಬಂದಿ ಜೊತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.